ಮೋಕ್ಷದಾಯಕ ವಿರೂಪಾಕ್ಷ ದಕ್ಷ ಶಿಕ್ಷಣಗೆ ಕಾಡು ಮನೆಗಳ ಮಾಡಿ ಮಲಗಿದ ಬೇಡುವೆ ಬಲದವಗೆ ಮಹಾದೇವ. ಇಷ್ಟಾರ್ಥ ಸಿದ್ಧರಸೋ ಸಕಲ ಪೀಡ ಪರಿಹಾರಾರ್ಥಂ ಇಷ್ಟಾರ್ಥ ಸಿದ್ಧರಸೋ ರಾಮಲಿಂಗೇಶ್ವರ ಅನುಗ್ರಹ ಪ್ರಾಪ್ತಿರಸೋ ಸಕಲ ಪೀಡ ಪರಿಹಾರಾರ್ಥಂ ಇಷ್ಟಾರ್ಥ ಸಿದ್ಧಿರಸ್ತು.
ಸ್ನೇಹಿತರೆ, ಇಡೀ ದೇವಸ್ಥಾನದ ಆಕರ್ಷಣೆ ಈ ನಲವತ್ತು ಸಾಲಿನ ಅತ್ಯಂತ ದೀರ್ಘವಾದಂಥ ಶಾಸನ. ಈ ಶಾಸನ ಏನ್ ಹೇಳುತ್ತಪ್ಪ ಅಂದ್ರೆ ಶಕವರ್ಷ ಸಾವಿರದ ನೂರ ಎಂಬತ್ತೆಂಟು ಅಂದ್ರೆ ಒಂಬತ್ತು ಒಂಬತ್ತನೇ ಮೇ ಸಾರಿ ಒಂಬತ್ತು ಒಂಬತ್ತನೇ ಸಾವಿರದ ಇನ್ನೂರ ಹದಿನೈದಕ್ಕೆ ಇದು ಹೊಂದುತ್ತೆ. ಸಾವಿರದ ಇನ್ನೂರ ಹದಿನೈದರಲ್ಲಿ ದೇವಗಿರಿಯ ರಾಮಚಂದ್ರ ದೇವ, ಸೇವಣೂರ ದೊರೆ ರಾಮಚಂದ್ರ ದೇವನ ಮಗನಾದಂಥ ಸಿಂಗಣ, ಅವನೇ ಕೊನೆ ದೊರೆ, ಅವನನ್ನ ಹೆಸರಿಸುತ್ತೆ ಇದರಲ್ಲಿ. ಅವನ ದಂಡನಾಯಕನಾದಂಥ ದಾಮೋದರನನ್ನ ಹೆಸರಿಸುತ್ತೆ. ಎಡದೊರೆ ಅಂದ್ರೆ ದ್ವಾ ಪ್ರದೇಶ, ರಾಯಿ ರಾಯಚೂರಿನ ಈ ಪ್ರದೇಶ ಏನಿದೆ ಮುದುಗಲ್ಲು, ಅದನ್ನ ಹೆಸರಿಸುತ್ತೆ. ಕರಡಿಕಲ್ಲು ಮುನ್ನೂರನ್ನ ಹೆಸರಿಸುತ್ತೆ. ಈ ಮುದುಗಲನ್ನ ಸಂಪೂರ್ಣವಾಗಿ ವರ್ಣನೆ ಮಾಡುತ್ತೆ. ಆಮೇಲೆ ಅತ್ಯಂತ ಪ್ರಖ್ಯಾತವಾದಂಥ ಅಯ್ಯಾವಳೆ ಐನೂರುವರ ವರ್ತಕರ ಸಂಘವನ್ನ, ವೈಶ್ಯಕುಲದ ಸಮಸ್ತ ನಗರಗಳು ಪ್ರಮುಖರು ಒಂದೇ ಮನಸ್ಸಿನಿಂದ ಚಂದ್ರಗ್ರಹಣದ ದಿನ. ಇದು ಮೊದ್ ಮೊದಲನೇದಾಗಿ ಇದೇನಪ್ಪಾ ಅಂತಂದ್ರೆ ಪ್ರಸನ್ನ ಚೆನ್ನಕೇಶವ ದೇವಸ್ಥಾನ ಇದು.
ಪ್ರಸನ್ನ ಚೆನ್ನಕೇಶವ ದೇವರು ಇಲ್ಲಿರುತ್ತೆ. ಪ್ರಸನ್ನ ಚೆನ್ನಕೇಶವ ದೇವರು ಸಾವಿರದ ಇನ್ನೂರ ಹದಿನೈದರಲ್ಲಿ ಇಲ್ಲಿರುತ್ತೆ. ಸಾವಿರದ ಐನೂರ ಅರವತ್ತೈದರ ಐತಿಹಾಸಿಕ ರಕ್ಕಸಗಿ ತಂಗಡಿ ಯುದ್ಧ ಆದ್ಮೇಲೆ ದಾಳಿಗೊಳಗಾದಂಥ ಮೊತ್ತ ಮೊದಲನೆಯ ಊರು ಈ ಮುದಗಲ್ ಕೋಟೆ. ನಾನು ನಿಮ್ಗಾಗ್ಲೇ ಹೇಳಿದ್ದೀನಲ್ಲ. ಸೊ ಆಗ ಇಲ್ಲಿ ಪ್ರಸನ್ನ ಚೆನ್ನಕೇಶವ ದೇವರ ದೇವಸ್ಥಾನವನ್ನು ಭಗ್ನಗೊಳಿಸಲಾಗುತ್ತೆ. ಸಾವಿರದ ಐನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಅರವತ್ತೆರಡರವರೆಗೆ ಅಜಮಾಸು ನಾನ್ನೂರು ವರ್ಷಗಳ ಕಾಲ ಈ ದೇವಸ್ಥಾನ ಪಾಳ್ಬಿದ್ದಿರುತ್ತೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮುದೇನೂರಿನ ಶ್ರೀ ಶಶಿಧರ ಸ್ವಾಮೀಜಿಯವರು ಇಲ್ಲಿ ರಾಮಲಿಂಗೇಶ್ವರನನ್ನು ಪ್ರತಿಷ್ಠಾಪಿಸಿ ಇದನ್ನ ಜೀರ್ಣೋದ್ಧಾರ ಮಾಡಿಸಿ ಪೂಜೆಯನ್ನು ಮುಂದುವರ್ಸ್ಕೊಂಡ್ ಬರ್ತಾರೆ. ನೈನ್ಟೀನ್ ಸಿಕ್ಸ್ಟಿ ಟೂ ಇಂದ, very recently nineteen sixty two ಇಂದ ಈಚೆಗೆ ಇದು ರಾಮಲಿಂಗೇಶ್ವರನ ದೇವಸ್ಥಾನ. ಅದೇ ಹೆಚ್ಚು ಕಡಿಮೆ ಅರವತ್ತೆರಡು ವರ್ಷ ಇವತ್ತಿಗೆ, twenty twenty four nineteen sixty two sixty two years ಇಂದ ಇದು ರಾಮಲಿಂಗೇಶ್ವರ ಪ್ರಸನ್ನ ಚೆನ್ನಕೇಶವ ದೇವರು ಇಲ್ಲಿರ್ತಾನೆ. ಅರ್ಥ ಆಯ್ತಾ? ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ಹಾಳಾದಂಥ ನೂರಾರು ಊರುಗಳಲ್ಲಿ ಮೊಟ್ಟ ಮೊದಲನೇ ಊರು ಈ ಮುದುಗಲ್ಲು. ಮುದುಗಲ್ ದೇವರನ್ನ ನೋಡ್ಕೊಂಬರೋಣ ಬನ್ನಿ. ಇದು ಸಂಪೂರ್ಣ ಅದರ ವರ್ಣನೆ, ಮುದುಗಲ್ಲಿನ ವರ್ಣನೆ, ಅಯ್ಯಾವಳೆ ಐನೂರು ವರ್ತಕರ ವರ್ಣನೆ, ಅವತ್ತಿನ ದಂಡನಾಯಕನಾದಂಥವನ ವರ್ಣನೆ, ಸಿಂಗಣ್ಣನ ವರ್ಣನೆ, ಎಲ್ಲರ ವರ್ಣನೆಯನ್ನ ಮಾಡುತ್ತೆ. ಎಷ್ಟು ವೈಭವದಿಂದ ಮುದುಗಲ್ಲು ನಾಡು ಮೆರೆದಿತ್ತು. ಇಂದ್ರನಗರಿಯಂತಿತ್ತು ಮುದುಗಲ್ ನಾಡು ಅಂತ ಬರೀತಾರ್ರಿ. ಇಂದ್ರನಗರಿಯಂತೆ ಬೆಳಗ್ತಾ ಇತ್ತು ಮುದುಗಲ್ ನಾಡು ಅಂತ ಇದ್ರಲ್ಲಿ ಬರೆದಿದ್ದಾರೆ ಈ ನಲವತ್ತು ಸಾಲಿನ ಶಾಸನ. ಆಯ್ತಾ? ಅಂತ ಸೊಗಸಾಗಿದ್ದಂಥ ನಾಡು ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ನಾಶ ಆಯಿತು. ನೈನ್ಟೀನ್ ಸಿಕ್ಸ್ಟಿ ಟೂ ಇಂದ ಮತ್ತೆ ಪುನರುತ್ಥಾನವಾಗಿ ರಾಮಲಿಂಗೇಶ್ವರನ ದೇವಸ್ಥಾನವಾಗಿ ಬದಲಾಗಿದೆ. ಈಗ ದೇವರನ್ನು ನೋಡುವಂಥ ಸಮಯ, ಬನ್ನಿ ತೋರಿಸ್ತೀನಿ. ಹ್ಮ್ ಇದು ಪ್ರಸನ್ನ ಕೇಶವ ಚೆನ್ನಕೇಶವನ ದೇವಸ್ಥಾನ ಆಗಿದ್ದು ಅನ್ನಕ್ಕೆ ಇಲ್ಲಿ ಕೃಷ್ಣ ನೋಡಿ, ಕೃಷ್ಣನೇ ಸಾಕ್ಷಿ ಮತ್ತು ಇಲ್ಲಿ ಒಡೆದಂತ ಕಲ್ಲೇ ಸಾಕ್ಷಿ. ನೋಡ್ರಿ, ಇಲ್ಲಿ ಈ ದೇವಸ್ಥಾನ ಭಗ್ನಗೊಂಡಿತ್ತು ಸಾವಿರದ ಐನೂರ ಅರವತ್ತೈದರಲ್ಲಿ ಅನ್ನೋದಕ್ಕೆ ಇಲ್ಲಿ ಒಡೆದಂತ ಲಲಾಟವೇ ಸಾಕ್ಷಿ. ಇವ್ರಿಗೆ ಇದನ್ನ ಪೇಂಟ್ ಎಲ್ಲ ಮಾಡಿ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಈ ಊರಿನವ್ರಿಗೊಂದು ನಮನ. ಸೊ ಆದ್ರೆ ಇಲ್ಲಿ ಒಡೆದ ಕಲ್ಲು ಭಗ್ನಗೊಂಡ ದೇವರನ್ನ ನಿಮಗೆ ತೋರಿಸುತ್ತೆ. ಇದು ತ್ರಿಕೂಟ ದೇವಸ್ಥಾನ. ಇಲ್ಲೊಂದು ದೇವರಿತ್ತು, ಈಗ ಇಲ್ಲಿ ಗಣಪತಿ ಇದೆ, ಇದು ಹೊಸದಾಗಿ. ಆ ಕಡೆ ಆಂಜನೇಯನಿದ್ದಾನೆ, ಒಳಗಡೆ ರಾಮಲಿಂಗೇಶ್ವರ ಇದ್ದಾನೆ. ಇಲ್ಲಿ ತೋರಿಸಿ ಬ್ರಿಜೇಶ್ ಇದನ್ನ. ಒಳಗಡೆ ನೀವು ಗಣಪತಿಯನ್ನ ನೋಡ್ತಾ ಇದ್ದೀರಾ ಸ್ನೇಹಿತರೆ. ನೋಡಿ, ವಿಶೇಷ ಅಲ್ವೇ? ಲಲಾಟದಲ್ಲಿ ಚೆನ್ನಕೇಶವನನ್ನು ನೋಡಿ, ಒಳಗಡೆ ಗರ್ಭಗುಡಿಯಲ್ಲಿ ನೀವು ಗಜಾನನ ಪ್ರಸನ್ನ. ಸೊ ಹಂಗಾಗಿದೆ. ಹಾ ಬನ್ನಿ ಬ್ರಿಜೇಶ್. ಇದು ತ್ರಿಕೂಟ ದೇವಾಲಯ ಅಂತ ಹೇಳಿದೆ ಸ್ನೇಹಿತರೆ. ಆ ಕಡೆ ಲಲಾಟದಲ್ಲಿ ಅಂದ್ರೆ ಹಣೆಯಲ್ಲಿ, ಅಂದ್ರೆ ಎಂಟ್ರೆನ್ಸ್ ಲಿಂಟಲ್ ಮೇಲೆ ಆ ಕಡೆ ಚೆನ್ನಕೇಶವನ್ ನೋಡಿದ್ರಿ, ಈ ಕಡೆ ನೀವು ಉಗ್ರ ನರಸಿಂಹನ್ ನೋಡ್ತೀರಿ. ನೋಡಿ ಇಲ್ಲಿ ಇವನು ಸಹ ಹಾಳಾದಂತ ಉಗ್ರ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಕಲ್ಯಾಣಿ ಚಾಲುಕ್ಯರ ಮತ್ತೊಂದು ಕೊಡುಗೆ ಮುದುಗಲ್ಲಿಗೆ ಹರಬಾವಿ, ಅಂದ್ರೆ ದೇವರ ಬಾವಿ. Twenty four seven three sixty five days ಇದರಲ್ಲಿ ನೀರಿರುತ್ತೆ. ರಾಯಚೂರಲ್ಲಿ ಐವತ್ತು ಡಿಗ್ರಿ ಧಗಧಗ ಬಿಸಿಲು ಉರಿತಾ ಇದ್ರು. ಈ ಹರಬಾವಿಯಲ್ಲಿ ನೀರು ಬತ್ತಿ ಹೋದದ್ದನ್ನ ಇಲ್ಲಿ ಯಾರು ನೋಡಿಲ್ಲ. ಅಲ್ಲಿ ಎದುರುಗಡೆ ಎರಡು ಕಂಬ ಕಾಣ್ತಾ ಇದೆಯಲ್ಲ, ಆ ಕಂಬದಲ್ಲಿ ಎರಡು ಶಾಸನ ಇದೆ. ಇಮ್ ಕಲ್ಯಾಣಿ ಚಾಲುಕ್ಯರ ಕೊಡುಗೆ ಅಂತ ಎರಡು ಶಾಸನ ಇದೆ. ಸ್ನೇಹಿತರಾದಂಥ ಸೋದರರಾದಂಥ ಗುಜ್ಜಲ ಅಶೋಕ್ ಕುಮಾರ್ ದಿದ್ದಿಗೆಯವರು, ಅಶೋಕ ನಾಯಕ ದಿದ್ದಿಗೆಯವರು ಇದನ್ನ ಪ್ರಿಂಟ್ ತೆಗೆದಿದ್ದಾರೆ. ಸೊ ಅಲ್ಲೆರಡು ಶಾಸನ ಇದೆ. ಒಳಗಡೆ ಹೋಗಿ ಬೀಗ ಹಾಕಿದೆ, ಎಲ್ಲ ನಾನು ಒಳಗೆ ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ದೆ. ಬಹಳ ಸುಂದರವಾದಂಥ ಮೆಟ್ಲಿ ಕಲ್ಯಾಣಿಗಳಿದೆ. ಎರಡು ಮೆಟ್ಲಿದೆ. ಒಂದ್ ಕಡೆ ಅದನ್ನ ಮೆಟ್ಲನ್ನ ಸಂಪೂರ್ಣವಾಗಿ ಮುಚ್ಚಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ನಾನು ಎಡಗಡೆ ಸಂಪೂರ್ಣವಾಗಿ ಮೆಟ್ಲು ಮುಚ್ಚಿದ್ದಾರೆ, ಮುಚ್ಚಿ ಅದನ್ನ ಉಳಿಸ್ಕೊಂಡಿದ್ದಾರೆ. ಬಲಗಡೆ ಎದುರುಗಡೆ ಕಾಣುವಂಥದ್ದನ್ನ ಸಂಪೂರ್ಣವಾಗಿದೆ. ಇದು ಸುತ್ತ ಇದನ್ನ ಫೆನ್ಸಿಂಗ್ ಹಾಕಿ ಕವರ್ ಮಾಡಿರೋದ್ರಿಂದ ಇದು ಅಷ್ಟಾಗಿ ಹಾಳಾಗಿಲ್ಲ. ಮುದುಗಲ್ಲಿಗೆ ಬಂದು ನೀವು ಕೋಟೆ ಕೊತ್ತಲಗಳನ್ನ, ದೇವಸ್ಥಾನಗಳನ್ನ, ಗುಡಿ ಗುಂಡಾರಗಳನ್ನ ನೋಡ್ಬೇಕಾದ್ರೆ ಈ ಕಲ್ಯಾಣಿಯನ್ನು ನೋಡ್ಬೇಕಾದದ್ದು ನಿಮ್ಮ ಧರ್ಮ. ಬಹಳ ಸೊಗಸಾದಂಥ ಕಲ್ಯಾಣಿ. ಇಂಥ ಕಲ್ಯಾಣಿನ ನಿಮ್ಗೆ ಮುಂಚೆ ಎಲ್ಲ ತೋರಿಸಿದ್ದೀನಿ, ಜ್ಞಾಪಿಸ್ಕೊಳ್ಳಿ. ಪೆನುಕೊಂಡೆನಲ್ಲಿ ಇಂಥದ್ದೇ ಒಂದು ಅದ್ಭುತವಾದಂಥ ಬಸವನ ಬಾವಿ ಅಂತ ಕರಿತೀವಲ್ಲ ನಾವು, ಅದ್ಭುತವಾದಂಥ ಬಸವನ ಬಾವಿ ಪೆನುಕೊಂಡೆಯಲ್ಲಿದೆ. ಹಿಂಗೆ ಇದೆ ಅದನ್ನು ಎಕ್ಸಾಕ್ಟ್ಲಿ. ಇಷ್ಟು ದೊಡ್ಡದಿದೆ, ಸ್ವಲ್ಪ ಚಿಕ್ಕದಿದೆ, ಅದ್ಭುತವಾಗಿದೆ. ಇದು ಅಷ್ಟೇ ಅದ್ಭುತವಾಗಿದೆ. ಕಲ್ಯಾಣಿ ಚಾಲುಕ್ಯರದ್ದು, ಅದು ವಿಜಯನಗರದ ಅರಸರದ್ದು. ನೋಡಿದ್ರಲ್ಲ ಕಲ್ಯಾಣಿ ಚಾಲುಕ್ಯರ ಅದ್ಭುತವಾದಂಥ ಒಂದು ಹರಬಾವಿಯನ್ನ, ಕಲ್ಯಾಣಿಯನ್ನ. ಈಗ ಮುಂದಕ್ಕೋಣ ನಡೀರಿ. ಸ್ನೇಹಿತರೆ, ಈಗ ನಾನು ನಿಂತಿರ್ತಕ್ಕಂಥದ್ದು ನೀರಿನ ದೊಣೆ. ಕರೆಕ್ಟಾಗಿ ಹೇಳ್ಬೇಕಂದ್ರೆ water tank, water storage. Kalyani ಚಾಲುಕ್ಯರ ಕಾಲದಲ್ಲಿ ಮಾಡಿದಂಥ ವಾಟರ್ ಸ್ಟೋರೇಜ್ ಇದು. ಆನೆಗಳಿಗೆ, ಒಂಟೆಗಳಿಗೆ, ಕುದುರೆಗಳಿಗೆ, ಮನುಷ್ಯರಿಗೆ ಎಲ್ಲರಿಗೂ ಕೋಟೆ ಒಳಗಡೆನೆ ಇದ್ದಂಥ ನೀರಿನ ವ್ಯವಸ್ಥೆ ಇದು. ಅಷ್ಟೇ, ಯಾವಾಗಲೂ ನೋಡಿ ನೋಡಿ ಇಷ್ಟು ಬಿಸಿಲಿನಲ್ಲಿ, ರಾಯಚೂರಿನ ಇಷ್ಟು ಬಿಸಿಲಿನಲ್ಲೂ ಇದು ಇನ್ನೂ ನೀರು ಹಿಂಗಿಲ್ಲ. ಈಗ ನೀರಿನ ವ್ಯವಸ್ಥೆ ಶೇಖರಣೆ ಮಾಡಿ ನಿಂತೋಗಿ ನೂರಾರು ಶತಮಾನಗಳೇ ಸಂದೋಗಿವೆ, ನೂರಾರು ವರ್ಷಗಳು ಸಂದೋಗಿವೆ, ಆದರೂ ನೀರಿಲ್ಲಿದೆ ನೋಡಿ. ಇಲ್ಲಿ ಮೊದಲನೇ ಸುತ್ತಿನ ಕೋಟೆ, ಎರಡನೇ ಸುತ್ತಿನ ಕೋಟೆ, ಎರಡನ್ನು ತೋರಿಸಿ ಇಲ್ಲಿ. ಅಲ್ಲಿಂದ ನಿಮ್ಗೆ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಆ ಕೋಟೆಯ ಅಲ್ಲಿಂದ ಈ ಕಡೆ ತೋರಿಸಿ, ಎಡಗಡೆ ಇಲ್ಲಿವರೆಗೆ ಅಲ್ಲಿ ತೋರಿಸಿ ನೋಡಿ, ಅಲ್ಲಿ ಅಲ್ಲಿವರೆಗೂ ಇದು ನೀರಿನ ಶೇಖರಣೆ ಮಾಡ್ತಿದ್ದಂಥ ಜಾಗ. ಈಗ ನಾವು ಎರಡೂ ಕೋಟೆಗಳ ಮಧ್ಯದಲ್ಲಿ ನಿಂತಿದ್ದೀವಿ ನಾವು, in between the two layers. ಇದು ನೀರು ಶೇಖರಣೆ ಮಾಡ್ಕೋತಿದ್ರು, ನೀರು ಹಿಡಿತಿದ್ರು ಅನ್ನೋದಕ್ಕೆ ಒಂದು ಸಾಕ್ಷಿ ಇದೆ. ಬನ್ನಿ ತೋರಿಸ್ತೀನಿ, ಬನ್ನಿ ಬ್ರಿಜೇಶ್. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಕಾಣ್ತಾ ನೋಡಿ, ತೋರಿಸು ಬ್ರಿಜೇಶ್. ಕಾಣಿಸುತ್ತಾ ಅಲ್ಲಿ? ಹಾಂ, ಝೂಮ್ ಮಾಡ್ಬೋದಾ? ಹ್ಮ್ ನೋಡಿ ಸ್ನೇಹಿತರೆ, ಅದು ನೀರ್ ಸೇದೋಕ್ಕೆ ರಾಟೆ ಇದ್ದಂಥ ಜಾಗ. ಕರೆಕ್ಟಾಗಿ ಹೇಳ್ಕೊಂಡ್ರೆ ಅಲ್ಲಿಂದ ನೀರು ಸೇದ್ಕೋತಾ ಇದ್ರು. ನೋಡಿದ್ರಲ್ಲ ಹಾಂ ಹೆಂಗಿದೆ ಅಂತ. ಹಾಂ, ಇನ್ನು ಏನೇನು ತೋರಿಸ್ಬೋದ್ರಿ ನಾನು ನಿಮಗೆ. ಎಂತೆಂಥ ಐತಿಹಾಸಿಕ ಗುರುಗಳನ್ನು ಅವರೆಲ್ಲ ನಮ್ಮ ನಡುವೆ ಬಿಟ್ಟು ಹೋಗಿದ್ದಾರೆ. ಆಲ್ ರೈಟ್, ನೀರಿನ ಟ್ಯಾಂಕನ್ನು ತೋರಿಸಿದ್ದೀನಿ. ಎಲ್ರಿ ಮುಂದಕ್ಕೆ ಹೋಗೋಣ. ಇನ್ನೊಂದ್ಸರಿ ಈ ಟ್ಯಾಂಕ್ ತೋರಿಸ್ಬಿಡಿ ಬ್ರಿಜೇಶ್. ಬನ್ನಿ ಬ್ರಿಜೇಶ್. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಬ್ರಿಜೇಶ್ ಈಗ ಒಂದು ನಾಲ್ಕೈದು ಮೆಟ್ಲು ಇಳಿದು ಕೆಳಗಡೆ ಬರ್ತಾ ಇದ್ದಾರೆ. ಇದು ಆರ್ಮ್, this is armoury. ಕಲ್ಯಾಣ ಚಾಲುಕ್ಯರ ಕಾಲದ ಆರ್ಮರಿ ಅಂತ ನಾವು ಹೇಳ್ಬೋದು, ಅಥವಾ ಅದಾದ್ಮೇಲೆ ಬಂದಂತ ವಿಜಯನಗರದ ಅರಸರು ಕಟ್ಟಿದಂಥ ಆರ್ಮರಿ ಅಂತಾನು ಹೇಳ್ಬೋದು. ಯಾಕೆಂದ್ರೆ ಮದ್ದುಗುಂಡುಗಳು ವಿಜಯನಗರದ ಅರಸರು ಇವನ್ ಕಲ್ಯಾಣಿ ಚಾಲುಕ್ಯರನ್ನು ಸಹ ಯೂಸ್ ಮಾಡ್ತಾ ಇದ್ರು. ತೋರಿಸ್ತಾ ಇದ್ದೀರಲ್ಲ ಬ್ರಿಜೇಶ್, ಇದು ಕೆಳಗಡೆ ಇದೆ ಈಗ, ಹೊರಗಡೆಗಿಂತ ಒಂದು ಮೂರ್ನಾಲ್ಕು ಡಿಗ್ರಿ ತಣ್ಣಗಿದೆ, ಹಾಯ್ ಅನ್ನಿಸ್ತಾ ಇದೆ ತಣ್ಣಗೆ. ಇದೆಲ್ಲ ಈಗ ಬಿದ್ದು ಎಲ್ಲ ಆಗೋಗಿದೆ, ಇನ್ನೂ ಕೆಳಗಡೆ ಇತ್ತು ಇದು, ಇನ್ನೂ ಕೆಳಗಡೆ ಇತ್ತು. ಸೊ ಇದು ನಿಸ್ಸಂದೇಹವಾಗಿ ಮದ್ದಿನ ಮನೆ. ನೋಡ್ರಿ, ಎಲ್ಲ ಹೊರಟೋಗೋ ಸ್ಟೇಜಲ್ಲಿದೆ. ಮುದುಗಲಲ್ಲಿ ಪ್ರತಿಯೊಂದು ಇದೆ, ಎಲ್ಲ ಹೊರಟೋಗೋ ಸ್ಟೇಜಲ್ಲಿದೆ. ಈ ಮದ್ದಿನ ಮನೆನ ಸಾಧ್ಯವಾದರೆ ಕ್ಲೀನ್ ಮಾಡಿ ಉಳಿಸ್ಕೊಂಡ್ರೆ ಇತಿಹಾಸಾಸಕ್ತರಿಗೆ, ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಅನುಕೂಲ ಆಗುತ್ತೆ, ಒಂದು ಟೂರಿಸ್ಟ್ ಅಟ್ರಾಕ್ಷನ್ನು ಆಗುತ್ತೆ ಅಲ್ವಾ? ತೋರಿಸಿ ಬ್ರಿಜೇಶ್, ಇನ್ನೊಂದ್ಸಲಿ ಬನ್ನಿ ಸರ್, ಮುಂದಕ್ಕೆ ಹೋಗೋಣ.